Hi, social ಮೀಡ್ಯಾದಲ್ಲಿ ಮಾರ್ನಿಂಗಿಂದ ಒಂದೇ ನ್ಯೂಸು that drone Pratap ಅವರು ಸುಸೈಡ್ ಅಟೆಂಪ್ಟ್ ಮಾಡಿದ್ದಾರೆ, ಟ್ಯಾಬ್ಲೆಟ್ಸ್ ಹೆಚ್ಚಿಗೆ ತೊಗೊಂಡಿದ್ದಾರೆ ಆ್ಯಂಡ್ ಹ್ಯಾಂಡ್ ವಾಶ್ ಕುಡ್ದಿದ್ದಾರೆ ಅಂತ. ಸೊ ಅದೆಲ್ಲ ನ್ಯೂಸ್ಗೆ ಆನ್ಸರ್ ಕೊಡೋಣ ಅಂತ ನಾನು ಈ ವಿಡಿಯೋ ಮಾಡಿರೋದು. ಬಿ ಟಿ ವಿಯಲ್ಲಿ, ಪವರ್ ಟಿ ವಿಯಲ್ಲಿ and T V nine etcetera ಇವೆಲ್ಲ ಚಾನಲ್ಗಳಲ್ಲೂ ಒಂದೇ ಸುಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಅಂತಲೇ ನ್ಯೂಸ್ ಬರ್ತಾ ಇತ್ತು ಮಾರ್ನಿಂಗಿಂದ. ಆದರೆ ಇವಾಗ ಕಲರ್ಸ್ ಚಾನಲ್ ಅವರು ಅಪ್ಡೇಟ್ ಕೊಟ್ಟಿದ್ದಾರೆ ಟಿ ವಿ ಚಾನಲ್ಸ್ಗೆ that drone Pratap ಅವರು ಮೂರು ದಿನದಿಂದ ಊಟ ಮಾಡಿರಲಿಲ್ಲ ಅಂತೆ. ಆ್ಯಂಡ್ ಅವರು ವಿಟಮಿನ್ ಟ್ಯಾಬ್ಲೆಟ್ ತೊಗೊಂಡಿರೋದ್ರಿಂದ ವಾಂತಿ ಮತ್ತು ಭೇದಿ ಆಗಿರೋದ್ರಿಂದ ಅವರಲ್ಲಿ ಅಂದರೆ ಅವರ ಬಾಡಿಯಲ್ಲಿರೋ ವಾಟರ್ ಕಂಟೆಂಟ್ ಕಡಿಮೆ ಆಗಿಬಿಟ್ಟು ಡ್ರೈ ಆಗಿದೆ ಅಂತೆ. ಸೊ ಅದಕ್ಕೋಸ್ಕರ ಅವರಿಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಅಂತ ನ್ಯೂಸು. ಆ್ಯಂಡ್ ಎಲ್ಲೂ ಅವರು ಸುಸೈಡ್ ಅಟೆಂಪ್ಟ್ ಮಾಡಿಲ್ಲ. ಸೊ ಸುಸೈಡ್ ಅಟೆಂಪ್ಟ್ ಮಾಡಿದ್ದಾರೆ ಅನ್ನೋ ನ್ಯೂಸ್ನ ಇಗ್ನೋರ್ ಮಾಡಿ. ಅವರು ಯಾವುದೇ ಒಂದು ಫೇಕ್ ನ್ಯೂಸ್ಗೆ ಗಮನ ಕೊಡಬೇಡಿ, ಸ್ಪ್ರೆಡ್ ಮಾಡಬೇಡಿ. ಅವರು ಆರೋಗ್ಯವಾಗಿ ಚೇತರಿಸ್ಕೊಂಡಿದ್ದಾರೆ ಆ್ಯಂಡ್ ಒಂದು ಗಂಟೆಗೆ ಬ್ಲಡ್ ಚೆಕಪ್ ಮಾಡಿ ಎಲ್ಲ ಡಿಸ್ಚಾರ್ಜ್ ಮಾಡಿದಾರಂತೆ. ಇವತ್ತು ರಾತ್ರಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಇರ್ತಾರೆ. ಆ್ಯಂಡ್ ನನಗಿಲ್ಲಿ ಒಂದು ಡೌಟು, ಅವರು ಮೂರು ದಿನದ ಊಟ ಮಾಡ್ತಾ ಇಲ್ಲ ಅಂದಾಗ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೊಂದು ಕ್ಯಾಮ್ರಾಗಳಿದ್ದಾವೆ, ಬಿಗ್ ಬಾಸ್ ಏನು ಮಾಡ್ತಾಯಿದ್ರು? ಅವನು ಊಟ ಮಾಡಿಲ್ಲ ಅಂದ ತಕ್ಷಣವೇ ಅವ್ರು ಹೇಗೆ ಅಂದರೆ ಬೇರೆ ಹೌಸ್ಮೇಟ್ಸ್ಗಳೆಲ್ಲ ಹೇಗೆ ಸುಮ್ಮನಾದರು? ಆ್ಯಂಡ್ ಇವತ್ತು ವರ್ತೂರ್ ಅವ್ರು ಹೇಳ್ತಾರೆ ಅವನು ನಿನ್ನೆ ಎರಡೇ ಸರಿ ಊಟ ಮಾಡಿದ್ದು ಅಂತ. ಸೊ ಯಾರನ್ನ ನಂಬೋದು ಯಾರನ್ನ ಬಿಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ ನನಗೆ. ಆ್ಯಂಡ್ ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದು ಮಾತ್ರ ಸುಸೈಡ್ ಅಟೆಂಪ್ಟ್ ಅಲ್ಲ. ಸೊ ಡ್ರೋನ್ ಫ್ಯಾನ್ಸ್ ಯಾರು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅವರು ಮತ್ತೆ ಬಿಗ್ ಬಾಸ್ಗೆ ಬರ್ತಾ ಇದ್ದಾರೆ ಅಂತ ಕನ್ಫರ್ಮ್ ಆಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಡಾಕ್ಟರ್ ಕೂಡ ಅವರು ಹೇಳಿದ್ದಾರೆ ಆಲ್ರೆಡಿ ಡಿಸ್ಚಾರ್ಜ್ ಆಗಿದ್ದಾರೆ ಅಂತ. ಸೊ ವೇಟ್ ಮಾಡೋಣ, ಸ್ಯಾಟರ್ಡೆ ಎಪಿಸೋಡಲ್ಲಿ ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಸಿಗುತ್ತಾ ಆ್ಯಂಡ್ ಏನಾಯಿತು ಎಕ್ಸಾಕ್ಟ್ಲಿ ಅನ್ನೋದನ್ನು ಸುದೀಪ್ ಸರ್ ಅಥವಾ ಡ್ರೋನ್ ಅವರ ಬಾಯಿಂದನೇ ಕೇಳೋಣ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Bye, take care.